ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
Tumakuru ವಿದ್ಯಾರ್ಥಿ ಅಮೆರಿಕದಲ್ಲಿ ನಾಪತ್ತೆ ಆಗಿರೋದು, ನೆರವು ಕೋರಿ ಕೇಂದ್ರಕ್ಕೆ ರಾಜ್ಯ ಪತ್ರ ಬರೆಯಲಾಗಿದೆ. ಇದು ತುಮಕೂರು ಮೂಲದ 22 ವರ್ಷದ ಸ್ನಾತಕೋತ್ತರ ವಿದ್ಯಾರ್ಥಿಯೊಬ್ಬರು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಕಾಣೆ ಆಗ್ಬಿಟ್ಟಿದ್ದಾರೆ. ಸೊ ಯುಸಿ ಬರ್ಕ್ಲಿ ವಿವಿಯಲ್ಲಿ ಇವರು ಓದ್ತಾ ಇದ್ರು. ಸಾಕೇತ್ ಶ್ರೀನಿವಾಸಯ್ಯ ಅಂತ ಅವ್ರ ಹೆಸರು, ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಪಾಸ್ಪೋರ್ಟು, ಲ್ಯಾಪ್ಟಾಪು ಇತ್ಯಾದಿಗಳಿದ್ದಂಥ ಅವರ ಬ್ಯಾಗು ಪಾರ್ಕ್ ಹಿಲ್ಸ್ ಎಂಬಲ್ಲಿರುವಂಥ ಲೇಕ್ ಅನ್ಜಾ ಕೆರೆಯ ಬಳಿ ಪತ್ತೆ ಆಗಿದೆ. ಅಪಾಯದ ಶಂಕೆಯಿಂದ ಅಧಿಕಾರಿಗಳು ಹುಡುಕಾಟವನ್ನು ಆರಂಭಿಸಿದ್ದಾರೆ. ಇವ್ರ ಬಗ್ಗೆ ಏನೂ ಡೀಟೇಲ್ಸ್ ಸಿಗ್ತಾ ಇಲ್ಲ, ಎಲ್ಲಿ ಕಾಣೆ ಆಗಿದ್ದಾರೆ, ಏನು ಎತ್ತ, ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಅಲ್ಲಿನ ಅಧಿಕಾರಿಗಳು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆಯೇ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವಂಥ ಭಾರತೀಯ ರಾಯಭಾರ ಕಚೇರಿ ಕಳವಳವನ್ನು ಕೂಡ ವ್ಯಕ್ತಪಡಿಸಿದ್ದು, ವಿದ್ಯಾರ್ಥಿಯ ಪತ್ತೆಗಾಗಿ ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿಗಳೊಂದಿಗೆ ನಾವು ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದೀವಿ, ಹುಡುಕಾಟವನ್ನು ನಡೆಸ್ತಾ ಇದ್ದೀವಿ ಅಂತ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸಾಕೇತ್ ಕೊನೆಯ ಬಾರಿ ಇವರು ಒಂದು ಜಾಗದಲ್ಲಿ ಕಾಣಿಸ್ಕೊಂಡಿದ್ರು, ಅದನ್ನು ಬಿಟ್ಟರೆ ಆಮೇಲೆ ಅವ್ರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಆಮೇಲೆ ಇವರು ಸೋಮವಾರ ಅವ್ರ ತಾಯಿಗೆ ಕಾಲ್ ಮಾಡಿ ನಾರ್ಮಲಾಗಿ ಮಾತಾಡಿದ್ರಂತೆ. ಅದಾದಮೇಲೆ ಮತ್ತೆ ಕಾಲ್ ಮಾಡಿದ್ದಾರೆ ರಿಟರ್ನ್ ಆಗಿ, ಇವರು ಫೋನ್ ರಿಸೀವ್ ಮಾಡಿಲ್ಲ. ಅಲ್ಲಿಂದ ಅವ್ರು ನಾಪತ್ತೆ ಆಗಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆಯೇ ಸಿಎಂಗೆ ಪೋಷಕರು ಪತ್ರವನ್ನು ಬರೆದಿದ್ದಾರೆ. ಕೇಂದ್ರ ಸರ್ಕಾರದ ಮೂಲಕ ಅಮೆರಿಕದ ಭಾರತೀಯ ರಾಯಭಾರ ಕಚೇರಿಯ ಸಮನ್ವಯದೊಂದಿಗೆ ಮಗನ ಪತ್ತೆಗೆ ನೀವು ದಯವಿಟ್ಟು ಸಹಕಾರ ಮಾಡಿ ಅಂತ ಅವ್ರು ಕೋರ್ಕೊಂಡಿದ್ದಾರೆ. ಸಾಕೇತ್ ತಂದೆಯವರು ಬೆಂಗಳೂರಿನ ನಿವಾಸಿಯವರು ಶ್ರೀನಿವಾಸಯ್ಯ ಸಿಎಂ ಸಿದ್ದರಾಮಯ್ಯ ಮತ್ತು ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆದಿದ್ದಾರೆ. ಇದರ ಬೆನ್ನಲ್ಲೇ ಮುಖ್ಯ ಕಾರ್ಯದರ್ಶಿ ಅವರು ನಾಪತ್ತೆಯಾಗಿರುವ ವಿದ್ಯಾರ್ಥಿ ಪತ್ತೆಗೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವಂತಹ ಭಾರತದ ರಾಯಭಾರಿ ಕಚೇರಿ ಮುಖಾಂತರವಾಗಿ ಸಹಕರಿಸುವಂತೆ ವಿದೇಶಾಂಗ ಸಚಿವಾಲಯಕ್ಕೂ ಕೂಡ ಇದೇ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಸೊ ಇನ್ನು <clears throat> ಇದೇ ಸಂದರ್ಭದಲ್ಲಿ ಆರತಿ ಕೃಷ್ಣ ಅವರು ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷರು, ಇವರೊಂದು ರಿಯಾಕ್ಷನ್ಸ್ ಕೊಟ್ಟಿದ್ದಾರೆ. ಇವ್ರಿಗೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಕ್ಯಾಲಿಫೋರ್ನಿಯಾದಲ್ಲಿ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದ ಕರ್ನಾಟಕ ಮೂಲದ ವಿದ್ಯಾರ್ಥಿ ಸಾಕೇತ್ ನಾಪತ್ತೆ ಆಗಿರುವ ಸಂಬಂಧ ಅವರ ಪೋಷಕರು ನನ್ನನ್ನು ಭೇಟಿ ಮಾಡಿದ್ರು. ಕ್ಯಾಲಿಫೋರ್ನಿಯಾದಲ್ಲಿರುವಂಥ ಅನಿವಾಸಿ ಭಾರತೀಯ ಸಹಕಾರ ಹಾಗೂ ನಮ್ಮ ಕೇಂದ್ರ ಸರ್ಕಾರದ ಮೂಲಕ ಸ್ಥಳೀಯ ಬರ್ಕ್ಲಿ ಪೊಲೀಸರು ಭಾರತೀಯ ರಾಯಭಾರಿ ಕಚೇರಿಗೆ ಸಮನ್ವಯದೊಂದಿಗೆ ಶೀಘ್ರ ವಿದ್ಯಾರ್ಥಿ ಪತ್ತೆಗೆ ಎಲ್ಲ ರೀತಿಯ ಪ್ರಯತ್ನವನ್ನ ನಡೆಸಲಾಗುತ್ತೆ ಅಂತ ಇದೇ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಸೊ ಏನಾಗಿದ್ದಾರೆ, ಏನಾಗಿದೆ, ಎಲ್ಲಿಗೆ ಹೋದ್ರು, ಇದು ಯಾವುದ್ರ ಬಗ್ಗೆನೂ ಕೂಡ ಸದ್ಯಕ್ಕೆ ಡೀಟೇಲ್ಸ್ ಅಂತೂ ಸಿಗ್ತಾ ಇಲ್ಲ. ಸಹಜವಾಗಿ ಅವರ ತಂದೆ ತಾಯಿಗೆ ಒಂದು ಆತಂಕದ ವಾತಾವರಣ ನಿರ್ಮಾಣ ಆಗಿರೋದು. ಓದೋಕ್ಕೆ ಅಂತ ಮಗನ ಕಳಿಸಿದ್ದಾರೆ, ಬಟ್ ಮಗ ಅಲ್ಲಿ ಓದ್ಕೊಂಡು ಇದ್ದಾನೆ ಅಂತ ಅಂದ್ಕೊಂಡಿದ್ರು, ಬಟ್ 2-3 ದಿನದಿಂದ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಸೋಮವಾರದಿಂದ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಈಗ ಆಲ್ರೆಡಿ ನಾವು ಒಂದು ವಾರನೇ ಕಳ್ಕೊಂಡು ಬಂದಿದ್ದೀವಿ. ಇಲ್ಲಿವರೆಗೂ ಅವ್ರು ಎಲ್ಲಿದ್ದಾರೆ ಏನು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಹಾಗಾಗಿ ಪೋಷಕರಲ್ಲಿ ಆತಂಕ ಇದ್ದೇ ಇರುತ್ತೆ ಅಲ್ಲ. ನೋಡಬೇಕಾಗತ್ತೆ ಇದಕ್ಕೆ ಯಾವ ರೀತಿಯಾಗಿ ಹುಡುಕಾಟ ನಡೆಸಲಾಗತ್ತೆ. ಎಲ್ಲೇ ಇದ್ದರೂ ಅವರು ಆರಾಮಾಗಿರಲಿ, ಹುಷಾರಾಗಿರಲಿ, ಆದಷ್ಟು ಬೇಗ ಅವರ ತಂದೆ ತಾಯಿಯನ್ನು ಕಾಂಟ್ಯಾಕ್ಟ್ ಮಾಡಲಿ ಅನ್ನೋದು ನಮ್ಮ ಆಶಯ ಕೂಡ. ಮುಂದಿನ ಸುದ್ದಿ ನೋಡ್ಬಿಡೋಣ ಯಾವ್ದು.